Today I am going in this my native village. Come, let's me. ಈ ದಿನ ಯಾಕೆ ಅಷ್ಟೊಂದು ನೋವಾಗ್ತಿದೆ ನನ್ನ ಹೃದಯ ನಿಮಗೆ ತಿಳಿಯುತ್ತೆ. ತುಂಬ ತುಂಬ ನೋವಾಗ್ತಾ ಇದೆ ನನ್ನ ಹೃದಯ. ಇದು ಯಾಕೆ?
ಹಾ, ಪಾಚಿ ಮಾಡ ಮಗನೇ ಲೈ, ಧೂಳು ಕಡೆ ಹೋಗಲ್ಲ.
ಯಾಕೆ ಅಷ್ಟೊಂದು ನೋವಾಗ್ತಾ ಇದೆ ಹೃದಯ? ಇದು ಯಾಕೆ ಅಂತ ಗೊತ್ತಾಗ್ತಲ್ಲ. ತುಂಬ ನೋವಾಗ್ತಾ ಇದೆ ಹೃದಯ. ಈ ಚೈ ಚ ನಾಯಿ ಅಟಿಸ್ಕೊ ಬರ್ತೈತೆ. Back side coming this dog. ಸ್ನೇಹಿತರೆ, ನಾನು ಈ ದಿನ ನಿಮ್ಮನ್ನು ತಿಳಿಸಿಕೊಡುವ ವಿಷಯ ಏನಪ್ಪ ಅಂತಂದರೆ, ಸಂಜೆ ಕರೆಕ್ಟ್ ಸಂಜೆ ಒಂದು ಹಾಫ್ ಆನ್ ಅವರ್ ಬ್ಯಾಕಲ್ಲಿ, ಅರ್ಧ ಗಂಟೆ ಹಿಂದೆಗಡೆ ಧಾರವಾಡದಲ್ಲಿ ವಿದ್ಯಾರ್ಥಿಗಳು ಸರ್ಕಾರಿ ಕೆಲಸ ಸಿಗುತ್ತಿಲ್ಲ ಎಂದು ತುಂಬ ಜನ ಪ್ರತಿಭಟನೆ ಮಾಡುತ್ತಿದ್ದಾರೆ. ಸಣ್ಣ ಸಣ್ಣ ಗ್ರಾಮಗಳಲ್ಲಿ ಸರ್ಕಾರಿ ಕೆಲಸ ಇದ್ದಾವೆ, ಅದನ್ನು ಸದುಪಯೋಗ ಆಗುತ್ತಾ ಇಲ್ಲ. ಸಣ್ಣ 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 ಗ್ರಾಮಗಳಲ್ಲಿ
ಚಲ ಬೈಕ್ಲಾಡ.
ಸರ್ಕಾರಿ ಕೆಲಸ ಇದೆ.
ಯಾವ ಮರ?
ಮಾಮಿ ಮಾಮಿ ಹ್ಮ್ ತವಾರ ಗುಳು ಖಾನ.
ಇಲ್ಲ, ಬಂದಿಲ್ಲ.
ಹಾಂ, ಬನ್ನಿ. ಸರ್ಕಾರಿ ಕೆಲಸ ಸಣ್ಣ ಗ್ರಾಮಗಳಲ್ಲಿ ರಾಜ್ಯ ಸರ್ಕಾರದಲ್ಲಿ ತುಂಬ ಇದ್ದಾವೆ. ಅದನ್ನು ಬೆಳಕಿಗೆ ತರದೆ ತುಂಬ ಒಳಸಂಚು ಪಿತೂರಿ ಮಾಡುತ್ತಿದ್ದಾರೆ. ಇದೆಲ್ಲ ಮಾಡುತ್ತಿರುವವರು ದೊಡ್ಡ ದೊಡ್ಡ ವ್ಯಕ್ತಿಗಳು, ಗ್ರಾಮಗಳ ಹಿರಿಯರು ಮಾಡುತ್ತಿದ್ದಾರೆ. ಲಕ್ಷಾಂತರ ಜನ ಓದುತ್ತಿರುವಂಥ ವಿದ್ಯಾರ್ಥಿಗಳಿಗೆ ಅನ್ಯಾಯವಾಗಬಾರದು. ಓದು ಓದುತ್ತಿರುವಂಥ ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗಬೇಕು. ನಮ್ಮ ಪ್ರೀತಿಯ B T M Ishwar, B T V T ರೈತ.